ಎಲ್ಲ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಇನ್ನೇನು ಕೆಲವೇ ದಿನಗಳು, ಅಂದರೆ ನಾಳೆ ಒಂದು ದಿವಸ ಬಾಕಿ ಇದೆ ನಮ್ಮ ಲೋಕಸಭಾ ಕ್ಷೇತ್ರದ ಚುನಾವಣೆಗಾಗಿ. ನಾನು ಎಲ್ಲರಲ್ಲಿ, ನಿರ್ದಿಷ್ಟವಾಗಿ ಅಲ್ಪಸಂಖ್ಯಾತರಲ್ಲಿ ನಾನು ಒಂದು ವಿಷಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತಾವು ಒಂದು ಪಕ್ಷವನ್ನು ಭಯಪಟ್ಟು ಮತ ಚಲಾಯಿಸುವಷ್ಟು ನಾವು ಮುಸ್ಲಿಮರು ಅಯೋಗ್ಯರಲ್ಲ. ಯಾಕಂದರೆ ನಮಗೆ ನಮ್ಮಂತಾನೇ ಆದ ಒಂದು ಭಾರತೀಯ ಸಂವಿಧಾನ ಇದೆ. ಮಾನ್ಯ ನಮ್ಮ ಡಾಕ್ಟರ್ BR Ambedkar ಸಾಹೇಬರು ಬರೆದಿದ್ದಾರೆ. ತಾವು ಪಕ್ಷಕ್ಕೆ ಭಯಪಟ್ಟು ಮತ ಚಲಾಯಿಸುವಷ್ಟು ಭಯವನ್ನು ಯಾಕೆ ಪಡ್ತಾ ಇದ್ದೀರಾ? BJP ಗೆದ್ದರೆ ನಮ್ಮನ್ನೇನೋ ಮಾಡಿಬಿಡ್ತಾರೆ. ಏನು ಮಾಡ್ತಾರೆ ನಮ್ಮನ್ನು? ನಮ್ಮನ್ನೇನು ಯಾರೂ ಮಾಡೋಕ್ಕಾಗಲ್ಲ. ದಯವಿಟ್ಟು ತಾವು ಆ ಭಯವನ್ನು ದೂರ ಇಡಿ. ಆ BJP ಬಗ್ಗೆ ಬಿಟ್ಟುಬಿಡಿ. ನಮಗೆ ಮೋದಿ ಸರ್ಕಾರ ಯಾವುದೇ ಒಂದು ಮೋಸ ಮಾಡಿಲ್ಲ. ಯಾವುದೇ ಒಬ್ಬ ಅಲ್ಪಸಂಖ್ಯಾತನಿಗೆ ಏನು ಮಾಡಿದೆ ಮೋದಿ ಸರ್ಕಾರ 10 ವರ್ಷದಿಂದ ಹೇಳಿ? ಯಾರನ್ನಾದರೂ ಏನಾದರೂ ಪಾಕಿಸ್ತಾನಕ್ಕೆ ಓಡಿಸ್ಬಿಟ್ಟಿದ್ದಾರಾ? ನೀವು ಹೋಗಿ, ನೀವು ಇಂಡಿಯಾದಲ್ಲಿ ಹುಟ್ಟಿಲ್ಲ ಅಂತ ಕೆಲವರೊಬ್ಬ ನಾಯಕರು ಹೇಳ್ಕೊತಾರೆ. ಅಂತ ಹೇಳಿದಂಥ ನಾಯಕರು ಐದು ಜನ ಸಂಸದರು ಮೂರು ಮೂರು ನಾಲ್ಕು ಸಲ ಗೆದ್ದು ಕೆಲವೊಂದು ಕ್ಷೇತ್ರಗಳಲ್ಲಿ ಕೋಮುವಾದಿ ಗಲಭೆಗಳನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಸಂಸದರನ್ನು ಮೋದಿಯವರು ಇವತ್ತು ಬಿ ಫಾರಂ ಕೊಡ್ದಿರ ಅವ್ರನ್ನ ಕಡೆಗಣಿಸಿದ್ದಾರೆ. ತಾವು ಇದನ್ನೆಲ್ಲ ಯೋಚನೆ ಮಾಡಬೇಕು. ಮೋದಿ ಸರ್ಕಾರ ಬಂದರೆ ನಮಗೇನೋ ಮಾಡಿಬಿಡುತ್ತೆ, ಏನೋ ನಮಗೇನು ಮಾಡಲ್ಲ. ನಾನು ಒಂದೇ ಒಂದು ಧೈರ್ಯವಾಗಿ ಮತ್ತು ನೇರವಾಗಿ ಇಷ್ಟಪಡುವಂಥ ವಿಚಾರ BJP ಸರ್ಕಾರ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಾಜಪೇಯಿ ಸಾಹೇಬರು ಮಾನ್ಯ ಪ್ರಧಾನಮಂತ್ರಿಗಳಾಗಿದ್ದರು ಭಾರತಕ್ಕೆ. ಆವಾಗ ನಮ್ಮ ಅಲ್ಪಸಂಖ್ಯಾತರನ್ನು ಗುರುತಿಸಿದ್ದು ಏಕೈಕ ವ್ಯಕ್ತಿಯನ್ನು ಅಬ್ದುಲ್ ಕಲಾಂಜಿ ಅವರನ್ನು ರಾಷ್ಟ್ರಪತಿ ಮಾಡಿದ್ದು BJP ಸರ್ಕಾರ. ಯಾವ ಸರ್ಕಾರ ನಮಗೆ ಅಲ್ಪಸಂಖ್ಯಾತರನ್ನ ಸ್ಥಾನಮಾನದಲ್ಲಿ ಇಟ್ಟಿತ್ತು? ಅವ್ರು ಆ ಥರ ಇದ್ದಿದ್ರೆ ಅಬ್ದುಲ್ ಕಲಾಂ ಸಾಹೇಬ್ರನ್ನು ಒಬ್ಬ ರಾಷ್ಟ್ರಪತಿಯನ್ನಾಗಿ ನೇಮಕ ಮಾಡ್ತಾ ಇದ್ರ? ಇದನ್ನೆಲ್ಲ ತಾವು ಯೋಚನೆ ಮಾಡಿ ಮತ ಚಲಾಯಿಸಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ನಮ್ಮಲ್ಲೇ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡಿ ಜಾತಿ ಜಾತಿಗಳನ್ನು ಎತ್ತಿ ಕಟ್ಟುವಂತಹ ರಾಜಕಾರಣ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಇರಲಿಲ್ಲ. ಈ ರಾಜಕಾರಣಕ್ಕೆ ನಾವು ಸೆಲ್ಯೂಟ್ ಹೊಡಿಬೇಕಂದ್ರೆ ನಮ್ಮಲ್ಲಿ ಮಾನ್ಯ ನಮ್ಮ ಬಾಬಾ ಸಾಹೇಬ್ರವರು ಬರೆದಂತಹ ಸಂವಿಧಾನವನ್ನು ನಮ್ಮ ತಲೆಯಲ್ಲಿ ಇಟ್ಟುಕೊಂಡು ತಾವು ಧೈರ್ಯವಾಗಿ ಮತ ಚಲಾಯಿಸಿ. ನಮಗೆ ಕಾಂಗ್ರೆಸ್ ಸರ್ಕಾರ ಏನು ಕಿರೀಟ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೇಳಬೇಕಂದ್ರೆ, ನಾವು ಅಲ್ಪಸಂಖ್ಯಾತರು ಟಿಪ್ಪು ಜಯಂತಿಯನ್ನು ಯಾವತ್ತೂ ಕೇಳಿದವರಲ್ಲ, ನಮಗೆ ಟಿಪ್ಪು ಜಯಂತಿ ಕೊಡಿ ಅಂತ. ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವರು CM ಆದಾಗ ಟಿಪ್ಪು ಜಯಂತಿಯನ್ನು ಅನೌನ್ಸ್ ಮಾಡಿ ಕಾರಣಾಂತರಗಳಿಂದ ಮತ್ತೆ ಅದನ್ನು ರದ್ದು ಮಾಡಿಬಿಟ್ರು. ಈ ಸಲನೇ ಅದೇ ಸಿದ್ದರಾಮಯ್ಯ ಸಾಹೇಬರು CM ಆಗಿದ್ದರು. ನಮ್ಮ ಟಿಪ್ಪು ಜಯಂತಿ ಬಗ್ಗೆ ಪ್ರಸ್ತಾಪನೆ ಇಲ್ಲ ಅಲ್ಲಿ. ಇದರಲ್ಲಿ ನೇರವಾಗಿ ತಾವು ಯೋಚನೆ ಮಾಡಬೇಕು. ನಾವು ಟಿಪ್ಪು ಜಯಂತಿ ಕೇಳಿದವರು ಅಲ್ಲ, ನಮಗೆ ಕೊಡಿ ಅಂದವರು ಅಲ್ಲ, ಕೊಟ್ಟವರು ಅವರೇ. ಇವಾಗ ಇದೇ ಸರ್ಕಾರ ಇದ್ದಾಗ ಮಾಡ್ಬೋದಾಗಿತ್ತು, ಆದರೂ ಮಾಡಲಿಲ್ಲ. ಇದರಿಂದ ಅರ್ಥವಾಗುತ್ತೆ, ರಾಜಕೀಯದಲ್ಲಿ ನಮ್ಮ ನಮ್ಮನ್ನು ಎತ್ತಕಟ್ಟಿ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಮ್ಮದು ಜಾತ್ಯತೀತ ರಾಷ್ಟ್ರ, ನಮ್ಮ ರಕ್ತ ಒಂದು, ನಾವು ಕುಡಿಯೋ ನೀರೊಂದು, ನಾವು ಉಸಿರಾಟೋ ಗಾಳಿ ಒಂದು. ನಾವು ಯಾರಿಗೇನು ಭಯ ಪಡಬೇಕು? ನೇರವಾಗಿ ಮತ ಚಲಾಯಿಸಿ. ಯಾರು ಗೆದ್ದರೂ ನಮಗೇನು ಮಾಡೋಕ್ಕಾಗಲ್ಲ. BJPಗೆ ಮತ ಹಾಕಿ ನಮ್ಗೇನು ಮಾಡಿಬಿಡ್ತಾರೆ BJPಯವರು? ನಮ್ಮ BJPಯವರು ಏನು ಕೊಟ್ಟಿಲ್ವಾ? ತ್ರಿಬಲ್ ತಲಾಕ್ ಬಗ್ಗೆ ಹೇಳ್ತಾರೆ. ತ್ರಿಬಲ್ ತಲಾಕ್ ಬಗ್ಗೆ ನಾನು ಹೇಳ, ತಲಾಕ್ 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 ಅಂತ 3 ಸಲ ಗಂಡ ಹೇಳಿಬಿಟ್ರೆ ತಲಾಕ್ ಆಗೋಯ್ತಾ? ಆ ಹೆಣ್ಣು ಮಗುವಿನ ಬದುಕೇನು? ರದ್ದು ಮಾಡಿದ್ರು. ಹಿಜಾಬು, ಹಲಾಲ್ ಕಟ್ಟು, ಆ ಕಟ್ಟು ಈ ಕಟ್ಟು ಅಂದರು. ಯಾವ ಕಟ್ಟು ನಮ್ಮನ್ನು ಏನು ಮಾಡ್ತು? ಹೇಳಿದವ್ರು ಯಾರು? ಮೋದಿಜಿ ಏನಾದರೂ ಸೆಂಟ್ರಲಲ್ಲಿ ಏನಾದರೂ ರೆಸಲ್ಯೂಷನ್ ಬರೆದ್ರಾ, ಮುಸ್ಲಿಮ್ಸ್ ಲೇಡೀಸ್ ಎಲ್ಲೂ ಬುರ್ಕಾ ಹಾಕ್ಬಾರ್ದು, ಇವತ್ತಿಂದ ಹುಡುಗಿರು ಕಾಲೇಜ್ಗೆ ಬುರ್ಕಾ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಯಾರೇ ಹೇಳ್ಕೊತಾರೆ? ಹೇಳ್ಕೊಂಡವ್ರ ಪರಿಸ್ಥಿತಿ ಎಲ್ಲ ಏನಾಗಿದೆ ಇವತ್ತಿನ ದಿವಸ? ಅವ್ರನ್ನೆಲ್ಲ ಕಡೆಗಣಿಸ್ತಿದ್ದಾರೆ. ಅವ್ರ ಉದ್ದೇಶ ಹಂಗಿದ್ದಿದ್ರೆ ಅವ್ರು ಅವ್ರಿಗೆ ಟಿಕೆಟ್ ಕೊಡ್ತಾ ಇದ್ರು. ಹಿಂದೂ ರಾಷ್ಟ್ರ ಮಾಡಬೇಕು, ಹಿಂದೂ ರಾಷ್ಟ್ರ ಮಾಡಬೇಕು ಅಂತಾರೆ. ಹಿಂದೂ ರಾಷ್ಟ್ರ, ಹಿಂದೂಸ್ತಾನ್ ರಾಷ್ಟ್ರ, ಭಾರತೀಯ ಎಲ್ಲ ಒಂದೇ, ಹಿಂದೂಸ್ತಾನಿ ಎಲ್ಲ ಒಂದೇ. ಮಾಡೋರು ಏನು ಮಾಡ್ತಾ ಇದ್ದಾರೆ ಇವಾಗ? ದಯವಿಟ್ಟು ನೋಡಿ, ಮೋದಿಜಿಯವರು ಅಂಥವರಲ್ಲ. ಅಭ್ಯರ್ಥಿ ಯಾರೇ ಆಗಲಿ ಮೋದಿಜಿಯವರಿಗೆ ಮತ ಕೊಡಿ. ಇನ್ನೊಂದು ವಿಷಯ ಹೇಳಕ್ಕೂ ನಾನು ಇಷ್ಟಪಡ್ತೀನಿ. ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಸಂತೋಷ, ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ಕರೆಂಟ್ ಬಿಲ್ ಫ್ರೀ, ಮನೆಗೆ ಫ್ರೀ, ಅಂಗಡಿಗೆ ಕಮರ್ಷಿಯಲ್ ಮನೆಯದು ಡಬಲು ಅಂಗಡಿಗೆ ಬರುತ್ತೆ. ಮದ್ಯಪಾನ ರೇಟು, ಎಷ್ಟು ರೈಸ್ ಮಾಡಿದ್ದಾರೆ? ಒಂದು ಬೆಳೆ, ತೊಗರಿ ಬೆಳೆ 180 ರೂಪಾಯಿ ಕೆಜಿ, ಅಕ್ಕಿ ಬೆಲೆ ಎಷ್ಟು? ಈ ಗ್ಯಾರಂಟಿಗಳ ಬಗ್ಗೆ ಹೇಳ್ತಾ ಇಲ್ಲ ಅವರು. 5 ಗ್ಯಾರಂಟಿಗಳು ಅಂತ ಹೇಳ್ತಾ ಇದ್ದಾರೆ. ತೊಗರಿ ಬೆಳೆ 180 ರೂಪಾಯಿ. ಕಷ್ಟಪಟ್ಟು ಒಬ್ಬ ಗಂಡಸು ಸಂಪಾದನೆ ಬಂದು ಮನೆಗೆ ತಂದು ಹಾಕಿದ್ರೆ ಗೊತ್ತಾಗುತ್ತೆ. ಇವೆಲ್ಲ ಯಾರು ಯೋಚನೆ ಮಾಡ್ತಾ ಇದ್ದಾರೆ? ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ನಮ್ಗೆ ಗ್ಯಾರಂಟಿಗಳು ಬೇಡ ಸ್ವಾಮಿ. ನಮಗೆ ಗ್ಯಾರಂಟಿಗಳು ಬೇಕಾಗಿರೋದು ಏನು ಗೊತ್ತಾ? ಸಂವಿಧಾನದ ಪ್ರಕಾರ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ. ಒಬ್ಬ ವ್ಯಕ್ತಿಗೆ ಶಿಕ್ಷಣದಲ್ಲಿ ಕೊಡಿ, ಆರೋಗ್ಯದಲ್ಲಿ ಕೊಡಿ, ಹಾಸ್ಪಿಟಲ್ಸ್ ಕೊಡಿ.